ಅದರಿಂದ ನಾವು ತಿಳ್ಕೋಬೇಕಾಗ್ತದೆ. ಈಗ ನಾನು BSc ಓದುವಾಗ ರೂಮ್ ಮಾಡ್ಕೊಂಡು ನಾನು ಇನ್ನೊಂದು ಹುಡುಗ ರೂಮ್ ಮಾಡ್ಕೊಂಡು, ನಮ್ಮ ಪಕ್ಕದೂರವನು, ನಾವಿಬ್ಬರು ರೂಮ್ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ತಿದ್ದೋ. ಹೋಟ್ಲಲ್ಲಿ ಸಾಂಬಾರು ತಗೊಬರೋದು, ಅನ್ನ ಮಾಡ್ಕೊಂಡು ಊಟ ಮಾಡೋದು. ನೋಡಿ ಎಂಥ ಪರಿಸ್ಥಿತಿ ಇತ್ತು ಆಗ. ನಮ್ಮಪ್ಪ ತಿಂಗ್ಳಿಗೆ 100 ರೂಪಾಯಿ ಕೊಡೋನು, ಅದ್ರ ಮೇಲೆ 1 ರೂಪಾಯಿನೂ ಕೊಡಲ್ಲ ಅಂತ ಅಂದ್ಬಿಡೋನು. ಓದೋರು ಓದು, ಓದಿದ್ರೆ ಬಂದ್ಬಿಡು ಮನೆಗೆ ಅಂತ ಹೇಳೋನು. ನಾವು ಹೆಂಗೋ ಕಷ್ಟಪಟ್ಟು ರೂಮ್ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಹೋಟ್ಲಲ್ಲಿ ಸಾಂಬಾರು ತಗೊಬಂದು, ಅಂದ್ರೆ ಆಗ ಸ್ವಲ್ಪ ಚೀಪಾಗಿತ್ತು ಅಂತ ಇಟ್ಕೋಣ, 10 ಪೈಸೆ ಕೊಟ್ಟರೆ ಸಾಂಬಾರು ಕೊಡೋರು. ಈಗ ಸ್ವಲ್ಪ ದುಬಾರಿ ಆಗಿದೆ. ಅನ್ನ ಮಾಡ್ಕೊಂಡು ಊಟ ಮಾಡಿ. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ಎಂಥ ಕಾರ್ಯಕ್ರಮ ರಾಮಯ್ಯ? ಹಾಂ
ವಿದ್ಯಾಸಿರಿ ಸರ್.
ಹಾಂ, ವಿದ್ಯಾಸಿರಿ ಅಲ್ರಿ,
ಹ್ಞೂ ಸರ್, ವಿದ್ಯಾಸಿರಿ. ವಿದ್ಯಾಸಿರಿ ಸರ್.
ಅದು ವಿದ್ಯಾಸಿರಿ, ಅದೇ ರೂಮ್ನಲ್ಲಿ ವಿದ್ಯಾರ್ಥಿಗಳಿಗೆ ಕೊಡ್ತೀವಲ್ಲ.
ಅದೇ ಸರ್, ಅದೇ ವಿದ್ಯಾಸಿರಿ.
ಹಾಂ ಹಾಂ
1500, 1500 ರೂಪಾಯಿ ಒಂದು ತಿಂಗಳಿಗೆ, ವರ್ಷಕ್ಕೆ 15,000.
ಹಾಂ, ವಿದ್ಯಾಸಿರಿ. ಹಾಂ ಹಾಂ, ಆ ಕಾರ್ಯಕ್ರಮ ಮಾಡಿದೆ. ಯಾಕಂತಂದರೆ ಒಂದು ತಿಂಗಳಿಗೆ 1500 ರೂಪಾಯಿ, ವರ್ಷಕ್ಕೆ 10 ತಿಂಗಳಿಗೆ 15,000 ರೂಪಾಯಿ ಕೊಡೋಕ್ಕೆ ಪ್ರಾರಂಭ ಮಾಡಿದ್ದು ಆ ಕಾರ್ಯಕ್ರಮ ಜಾರಿಗೆ ತಗೊಬಂದು. ಅದರಿಂದ ಸೋಮಾರಿಗಳಾಗ್ಬಿಡ್ತಾರ? ಹ್ಞೂ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ರೆ, ಎಜುಕೇಷನ್ ಸಹಾಯ ಮಾಡಿದ್ರೆ, ಅವ್ರಿಗೆ ಆರ್ಥಿಕ ನೆರವು ನೀಡಿದ್ರೆ ಸೋಮಾರಿಗಳಾಗಕ್ಕೆ ಸಾಧ್ಯನಾ? ಸಾಧ್ಯ ಆಗಲ್ಲ. ಅದರಿಂದ ನಾವು ತಿಳ್ಕೋಬೇಕಾಗ್ತದೆ. ಈಗ ನಾನು BSc ಓದುವಾಗ ರೂಮ್ ಮಾಡ್ಕೊಂಡು ನಾನು ಇನ್ನೊಂದು ಹುಡುಗ ರೂಮ್ ಮಾಡ್ಕೊಂಡು, ನಮ್ಮ ಪಕ್ಕದೂರವನು, ನಾವಿಬ್ಬರು ರೂಮ್ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡ್ತಿದ್ದೋ. ಹೋಟ್ಲಲ್ಲಿ ಸಾಂಬಾರು ತಗೊಬರೋದು, ಅನ್ನ ಮಾಡ್ಕೊಂಡು ಊಟ ಮಾಡೋದು. ನೋಡಿ ಎಂಥ ಪರಿಸ್ಥಿತಿ ಇತ್ತು ಆಗ. ನಮ್ಮಪ್ಪ ತಿಂಗ್ಳಿಗೆ 100 ರೂಪಾಯಿ ಕೊಡೋನು, ಅದ್ರ ಮೇಲೆ 1 ರೂಪಾಯಿನೂ ಕೊಡಲ್ಲ ಅಂತ ಅಂದ್ಬಿಡೋನು. ಓದೋರು ಓದು, ಓದಿದ್ರೆ ಬಂದ್ಬಿಡು ಮನೆಗೆ ಅಂತ ಹೇಳೋನು.
ನಾವು ಹೆಂಗೋ ಕಷ್ಟಪಟ್ಟು ರೂಮ್ ಮಾಡ್ಕೊಂಡು, ಅನ್ನ ಮಾಡ್ಕೊಂಡು, ಹೋಟ್ಲಲ್ಲಿ ಸಾಂಬಾರು ತಗೊಬಂದು, ಅಂದ್ರೆ ಆಗ ಸ್ವಲ್ಪ ಚೀಪಾಗಿತ್ತು ಅಂತ ಇಟ್ಕೋಣ, 10 ಪೈಸೆ ಕೊಟ್ಟರೆ ಸಾಂಬಾರು ಕೊಡೋರು. ಈಗ ಸ್ವಲ್ಪ ದುಬಾರಿ ಆಗಿದೆ. ಅನ್ನ ಮಾಡ್ಕೊಂಡು ಊಟ ಮಾಡಿ. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ, ಎಂಥ ಕಾರ್ಯಕ್ರಮ ರಾಮಯ್ಯ? ಹಾಂ
ವಿದ್ಯಾಸಿರಿ ಸರ್.
ಹಾಂ, ಏ ವಿದ್ಯಾಸಿರಿ ಅಲ್ರಿ,
ಹ್ಞೂ ಸರ್, ವಿದ್ಯಾಸಿರಿ.
ಏ ಅದು ವಿದ್ಯಾಸಿರಿ, ಅದೇ ರೂಮ್ನಲ್ಲಿ ವಿದ್ಯಾರ್ಥಿಗಳಿಗೆ ಕೊಡ್ತೀವಲ್ಲ.
ವಿದ್ಯಾಸಿರಿ ಸರ್. ಅದೇ ಸರ್, ಅದೇ ವಿದ್ಯಾಸಿರಿ.
ಹಾಂ ಹಾಂ
1500, 1500 ರೂಪಾಯಿ ಒಂದು ತಿಂಗಳಿಗೆ, ವರ್ಷಕ್ಕೆ 15,000.
ಹಾಂ, ವಿದ್ಯಾಸಿರಿ. ಹಾಂ ಹಾಂ, ಆ ಕಾರ್ಯಕ್ರಮ ಮಾಡಿದೆ. ಯಾಕಂತಂದರೆ ಒಂದು ತಿಂಗಳಿಗೆ 1500 ರೂಪಾಯಿ, ವರ್ಷಕ್ಕೆ 10 ತಿಂಗಳಿಗೆ 15,000 ರೂಪಾಯಿ ಕೊಡೋಕ್ಕೆ ಪ್ರಾರಂಭ ಮಾಡಿದ್ದು ಆ ಕಾರ್ಯಕ್ರಮ ಜಾರಿಗೆ ತಗೊಬಂದು. ಅದರಿಂದ ಸೋಮಾರಿಗಳಾಗ್ಬಿಡ್ತಾರ? ಹ್ಞೂ, ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ರೆ, ಎಜುಕೇಷನ್ ಸಹಾಯ ಮಾಡಿದ್ರೆ, ಅವ್ರಿಗೆ ಆರ್ಥಿಕ ನೆರವು ನೀಡಿದ್ರೆ ಸೋಮಾರಿಗಳಾಗಕ್ಕೆ ಸಾಧ್ಯನಾ? ಸಾಧ್ಯ ಆಗಲ್ಲ.